ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದ ಡಿಡಿಯಾಡ್ಯಾನೆ, ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ.
ಹೇಳಿದರು ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ಪದವೇ ಮುಗಿಯಲ್ಲ.
ಅಮ್ಮ, ಅಮ್ಮ, I love you.
DJ Tadeo, DJ Raulito.
3
Event. I request
ಇವತ್ತು ನನಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಇಲ್ಲಿ ಬರುವಾಗ ತುಂಬ ಖುಷಿ ಆಯಿತು. ಹೋದ ಸಲ ಕೂಡ ನಾನು ಬಂದಿದ್ದೆ. ಫುಲ್ಲು ಶಾಲೆಯ ವಾತಾವರಣ ಎಲ್ಲ ಚೇಂಜ್ ಆಗಿದೆ. ಅದಕ್ಕೆ ನಾವು ಚಪ್ಪಾಳೆ ತಟ್ಟಬೇಕಾಗಿರೋದು ನಮ್ಮ ಮ್ಯಾನೇಜ್ಮೆಂಟ್ಗೆ. ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಿಮ್ಮ ಮಕ್ಕಳು ಒಂದು ಒಳ್ಳೆಯ ಸ್ಥಾನದಲ್ಲಿ ಇರಬೇಕು ಅನ್ನೋ ಒಂದು ಏಮನ್ನು ಇಟ್ಕೊಂಡು ಮ್ಯಾನೇಜ್ಮೆಂಟ್ನವರು ಹೋರಾಡ್ತಾರೆ ಶಾಲೆಗೋಸ್ಕರ. ಇದರಲ್ಲಿ ನಮ್ಮ ಎರಡೂ ಕೈಗಳು ಜೋಡಿಸಿದರೆ ಮಾತ್ರ ನಮ್ಮ ಒಂದು ಶಾಲೆಯನ್ನು ಎತ್ತರಕ್ಕೆ ನಾವು ತಗೊಂಡು ಹೋಗ್ಬೋದು. ನಿಮಗೇನಿರ್ತದೆ, ನಮ್ಮ ಮಗು ಕಲಿತಾ ಇದೆ, ಉನ್ನತ ಉನ್ನತ ಸ್ಥಾನದಲ್ಲಿ ನನ್ನ ಮಗು ಇರಬೇಕು ಅಂತ ನೀವು ಬಯಸ್ತೀರಿ. ಅದೇ ರೀತಿ ಮ್ಯಾನೇಜ್ಮೆಂಟ್ನವರು, ಟೀಚರ್ಸ್ ಅವರ ಕೈಯಿಂದ ಎಷ್ಟಾಗ್ತದೋ ಅಷ್ಟರ ಮಟ್ಟಿಗೆ ಶಾಲೆಯನ್ನು ಎಷ್ಟು ನಾವು ಅಭಿವೃದ್ಧಿಗೊಳಿಸ್ಬೋದು ಅನ್ನೋರ ಮಟ್ಟಿಗೆ ಅವರು ತಡ್ಕಾಟದಲ್ಲಿರ್ತಾರೆ. ಹಾಗಾಗಿ ಎರಡೂ ಕೈ ಜೋಡಿಸಿದರೆ ಮಾತ್ರ ದೊಡ್ಡ ಚಪ್ಪಾಳೆ ಬರ್ತದೆ ನಿಮಗೂ ಮತ್ತು ಮ್ಯಾನೇಜ್ಮೆಂಟ್ನವ್ರಿಗೂ ಟೀಚರ್ಸ್ಗೆ ಎಲ್ರಿಗೂ ಶಿಕ್ಷಕ ಶಿಕ್ಷಕೇತರ ವೃಂದದವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ. ಇನ್ನು ವಿದ್ಯಾರಣ್ಯ ಅನ್ನುವಂತಹ ಒಂದು ಸ್ಟಾರ್ ಅನ್ನುವಂಥ ಶಾಲೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳ್ತಾ, ಒಂದು ಸ್ವಲ್ಪ ಶಾಲೆಯಿಂದ ಬಂದಾದಮೇಲೆ ಏನಾಯಿತು, ಟೀಚರ್ ಏನು ಪಾಠ ಮಾಡಿದರು, ಇವತ್ತು ಯಾರ ಜೊತೆ ಆಟ ಆಡಿದೆ, ಪೆಟ್ಟು ಬಿತ್ತ, ಮುದ್ದು ಮಾಡಿದ್ರಾ, ಸ್ಟಾರ್ ಕೊಟ್ರಾ ಅನ್ನುವಂಥದ್ದನ್ನು ಒಂದು ಕೇಳಿ ನಿಮ್ಮ ಮಗುವಿನ ಜೊತೆ ನೀವು ಯಾವಾಗಲೂ ತಿಂಡಿ ಮಾಡಿಕೊಡುವಂಥದ್ದು ನಿಮ್ಮ ಕೆಲಸ ಅಷ್ಟಲ್ಲ. ನಮ್ಮ ಜೀವನ ಮಕ್ಕಳ ಜೊತೆ ಸ್ವಲ್ಪ ಮಕ್ಕಳಾಗಿ ಬೆರೆಯುವಂಥದ್ದು. ಇನ್ನೊಂದೇನು ಅಂತ ಹೇಳಿದರೆ, ಟೀಚರ್ಸ್ಗೆ ನಾನು ಹೇಳಬೇಕು ಅಂತ ಹೇಳಿದರೆ, ಡೈಲಿ ಒಂದನ್ನೇ ನಾವು ಹೇಳುವಂಥದ್ದಲ್ಲ, ಏನಾದರೂ ಕ್ರಿಯೇಟಿವ್ ಆಗಿ ಪಾಠ ಮಾಡುವಂಥದ್ದು.
ಅಲ್ವಾ? ಒಂದೇ ದಿವಸ ಅದೇ A to Z ಅಲ್ಲ, ಅದೇ ಆ ಟು ಅಹ ಅಲ್ಲ, ಅದೇ ಯಾವುದು ರೈಮ್ಸ್ ಅಲ್ಲ. ಸೊ ನಮ್ಮಿಂದ ಏನಾದರೂ ಕ್ರಿಯೇಟಿವ್ ಆಗಿ ನಾವು ಪಾಠ ಮಾಡಿದರೆ ಆಗ ಪೋಷಕರಿಗೂ ಖುಷಿ ಆಗ್ತದಾ, ಇವತ್ತೊಂದು ಟೀಚರ್ ಏನೋ ಮಾಡಿದರು, ನನ್ನ ಮಗು ಇವತ್ತು ಫ್ರೂಟ್ಸ್ ತಗೊಂಡು ಹೋಯ್ತು, ತರಕಾರಿ ತಗೊಂಡು ಹೋಯ್ತು, ಇಲ್ಲ ಕಲರ್ಸ್ ತಗೊಂಡು ಹೋಯ್ತು, ಹೆಕ್ಕಿ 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 ಅದನ್ನು ಹೋಗಿ ಅಮ್ಮನ ಹತ್ರ ಹೇಳ್ತಾರೆ ಮಕ್ಕಳು. ಆಗ ಅವರು ಇನ್ವಾಲ್ವ್ಮೆಂಟ್ ಆಗ್ತಾರೆ. ಅದಕ್ಕೋಸ್ಕರ ನಾವು ದಿವಸ ಏನಾದರೂ ಒಂದು, ಇವತ್ತು ನಾವು ಸಂಜೆ ಹೋಗಿ ಡಿಸೈಡ್ ಮಾಡುವಂಥದ್ದು, ನಾಳೆ ನಮ್ಮ ಮಕ್ಕಳಿಗೆ ನಾವೇನು ಹೇಳ್ಕೊಡುವ, ಏನು ಚೇಂಜಸ್ ಮಾಡುವ, ಅವರ ಮುಖದಲ್ಲಿ ಹೇಗೆ ನಗುವನ್ನು ತರಿಸುವಂಥದ್ದು, ಅದು ನಮ್ಮ ಶಿಕ್ಷಕರ ಜವಾಬ್ದಾರಿ ಆಗಿರ್ತದೆ. ಹಾಗಾಗಿ ಹೊಸತನ್ನು ಕಲಿಯೋಣ. ಯಾವಾಗಲೂ ಪುಸ್ತಕದ ಬದನೆಕಾಯಿ ಬೇಡ ನಮಗೆ, ನಾವು ಚೇಂಜಸ್ ಆಗ್ತೇವೆ. ಇವತ್ತು ಕೊರೋನಾ ಬಂದಿದ್ದರಿಂದಾಗಿ ನಾನು ನಿಮ್ಮ ಮುಂದೆ ಇದ್ದೇನೆ. ಕೊರೋನಾ ಬಂದಾಗ ಮಕ್ಕಳಿಗೆ ಹೇಗೆ ಪಾಠ ಹೇಳ್ಕೊಡ್ಬೇಕು ಅನ್ನುವಂಥ ಒಂದು ಏನು ಜಂಜಾಟ ನಮ್ಮ ತಲೆಯಲ್ಲಿ ಕೂಡ ಇತ್ತು, ಹೇಗಪ್ಪ ಪಾಠ ಹೇಳ್ಕೊಡುವಂಥದ್ದು ಅಂತ. ಹಾಗಾಗಿ ನಾವು ಮಾಡಿದಂತಹ A to Z ಮಾಡಿದಂಥ ಒಂದು A for apple, ಅದು ನಾನು ನಮ್ಮ ವಾಟ್ಸಪ್ಪಲ್ಲಿ ಹಾಕಿ ನಂತರ ಅದು ವೈರಲ್ ಆಗಿ ಎಲ್ಲ ಬೇರೆ ಬೇರೆ ನನಗೆ ಪೇರೆಂಟ್ಸಿಂದ ಬೇರೆ ಬೇರೆ ತರಹದ ವೀಡಿಯೋಗಳನ್ನು ಮಾಡಿ ಅನ್ನುವಂತಹ ಒಂದು ಅವರ ವಿನಂತಿ ಕೂಡ ಬಂತು. ಅದಕ್ಕೋಸ್ಕರ ನಾನು ಚೇಂಜಸ್ ಆದೆ. ಈಗ ತರಕಾರಿಗಳ ಹಾಡು ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಯಾರೋ ಹೇಳಿದ್ದನ್ನು ನಾನು ಮಾಡಿದೆ. ಆಮೇಲೆ ಹಣ್ಣುಗಳ ಹಾಡು, ಅದನ್ನು ಯಾರ ಹತ್ರ ಕೇಳಲಿಕ್ಕೆ ಹೋದರೆ ಅವರು ನನಗೆ ಬರೆದು ಕೊಟ್ಟಿಲ್ಲ. ನಂತರ ನಾನೇ ಬರೆದು, ಕರ್ಬೂಜ ಹಾಲಲ್ಲೊಂದು ದಿನ ಮದುವೆ ನಡೆದಿತ್ತು, ಹಣ್ಣುಗಳೆಲ್ಲ ಸೇರಿಕೊಂಡು ತಿಬ್ಬಣ ಹೊರಟಿತ್ತು ಅನ್ನುವಂಥ ಒಂದು ಹಾಡನ್ನು ನಾನೇ ಬರೆದೆ. ಮಲ್ಲಿಗೆ ಎಂಬ ಶಾಲೆಯಲ್ಲಿ ತುಂಬ ಟೀಚರ್ ಇದ್ರು, ನಗ್ತಾ ನಗ್ತಾ ಮಕ್ಕಳಿಗೆಲ್ಲ ಪಾಠ ಮಾಡ್ತಿದ್ರು. ಆ ಥರ ಒಂದೊಂದು ಕನಕಾಂಬ್ರ ಹೂ ಟೀಚರ್ ಬಂದು, ಕಾಗೆ ಯಾವ ಒಂದು ಪಾಠದ ಹೆಸರು ಬರ್ತದೆ? ಕಾ ಹೇಳಿ, ಸಬ್ಜೆಕ್ಟ್ ಯಾವುದು ಬರ್ತದೆ? ಸಬ್ಜೆಕ್ಟ್ ಯಾವುದು ಬರ್ತದೆ ಕಾಕೆ? ಕನ್ನಡ. ಕನಕಾಂಬ್ರ ಹೂ ಟೀಚರ್ ಬಂದು ಕನ್ನಡ ಮಾಡ್ತಿದ್ರು, ಹಿಂಗಾರ ಹೂ ಟೀಚರ್ ಬಂದು, ಯಾವ ಸಬ್ಜೆಕ್ಟ್ ಹಿಯಲ್ಲಿ? ಹಿಂದಿ. ಹಿಂಗಾರ ಹೂ ಟೀಚರ್ ಬಂದು ಹಿಂದಿ ಮಾಡ್ತಿದ್ರು. ಇದು ನಾನೇ ಬರ್ದದ್ದು. ಯಾಕಂದರೆ ಸೇವಂತಿಗೆ ಹೂ ಅಂತ ಹೇಳಿದರೆ ಯಾವುದು ಬರ್ತದೆ? ಸಾ ಬರ್ತದೆ, ಸಮಾಜ ಬರ್ತದೆ ಅಲ್ವಾ? ಹಾಗೆಯೇ ಒಂದೊಂದು ಅಕ್ಷರಗಳನ್ನು ಹಿಡ್ಕೊಂಡು, ಒಂದೊಂದು ಸಬ್ಜೆಕ್ಟನ್ನು ಹಿಡ್ಕೊಂಡು, ಒಂದೊಂದು ಟೀಚರ್ಸನ್ನು ತೋರಿಸಿ ಹೇಗೆ ಬೇಕಾದರೂ ನೀವು ಚೇಂಜಸನ್ನು ಮಾಡ್ಬೋದು. ಒಂದು ಮ್ಯಾನೇಜ್ಮೆಂಟ್ನವ್ರನ್ನ ತೋರಿಸಿ ನೀವು ಚೇಂಜಸ್ ಮಾಡ್ಬೋದು. ಮ್ಯಾನೇಜ್ಮೆಂಟ್ನವ್ರು ಕೂಡ ನೀವು ಹೇಗೆ ವಿವಿಧತೆಯನ್ನು ತರಿತೀರಿ, ಅದಕ್ಕೋಸ್ಕರ ಅವರು ಕೂಡ ನಿಮ್ಮ ಜೊತೆ ಯಾವಾಗಲೂ ಕೈ ಜೋಡಿಸ್ತಾರೆ. ಹಾಗಾಗಿ ನಾವು ಮಾಡುವಂಥದ್ದು ಯಾವುದಿದ್ರೂ ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ, ನೆಗೆಟಿವ್ ಎಲ್ಲ ಬಿಟ್ಟು. ಒಂದು ಶಾಲೆಗೆ ಬಂದಾಗ ಟೀಚರ್ಸ್, ಈಗ ನಾವು ಶಾಲೆಯ ಬಗ್ಗೆ ಬೇರೆಯವ್ರ ಹತ್ರ ಮಾತಾಡಬೇಕಾದ್ರೆ ಏನು ಮಾಡ್ತೇವೆ? ನೆಗೆಟಿವ್ ಯಾವತ್ತೂ ಮಾತಾಡುವಂಥದ್ದಲ್ಲ. ಯಾಕಂತ ಹೇಳಿದ್ರೆ ನಾವೊಂದು ಕುಟುಂಬದ ಥರ, ನಮ್ಮ ಕುಟುಂಬದ ವಿಷಯವನ್ನು ನಾವು ಹೊರಗಡೆ ಹೇಳುವಂಥದ್ದಲ್ಲ. ಯಾಕಂದರೆ ನಮ್ಮ ಮುಖಕ್ಕೆ ನಾವೇ. ಎಸ್, ಹಾಗಾಗಿ ನಮ್ಮ ಶಾಲೆಯಲ್ಲಿ ಏನೇ ಆದರೂ ಟೀಚರ್ಸಿಂದ ಏನಾದರೂ ತಪ್ಪಿದರೆ, ಯಾಕಂದರೆ ಟೀಚರ್ಸ್ ಕೂಡ ದೇವರಲ್ಲ, ಟೀಚರ್ಸಿಂದ ತಪ್ಪಾದರೆ ಅದನ್ನು ಅವರ ಗಮನಕ್ಕೆ ತಂದು ಟೀಚರ್ ಈ ಥರ ಆಯಿತು ಹಾಗಿದೆಯಾ ಅಂತ ಕೇಳುವಂಥದ್ದು. ಮಗು ಒಂದು ಮನೆಯಲ್ಲಿ ಬಂದು ಮಾತಾಡಿದಾಗ ಅದನ್ನೇ ಸತ್ಯ ಅಂತ ನಂಬಿ ಟೀಚರ್ಗೆ ಮಗುವಿನ ಮುಂದೆ ಬೈಯುವಂಥದ್ದು ಖಂಡಿತ ಬೇಡ. ಯಾವತ್ತೂ ಟೀಚರ್ಸ್ ಮಗು ತಪ್ಪಿಲ್ಲದೆ ಒಂದು ಪೆಟ್ಟನ್ನು ಹೊಡೆಯೋದಿಲ್ಲ. ಸುಮ್ಮನೆ ಸುಮ್ಮನೆ ಮಗುವಿನ ಮೇಲೆ ಯಾರಿಗೂ ಗ್ರಿಜ್ಜಸೆ ಇರೋದಿಲ್ಲ. ನಿಮ್ಮ ಮಕ್ಕಳ ಬೆಳವಣಿಗೆಯನ್ನು ಮಾತ್ರ ಅವರು ಏನು ಮಾಡ್ತಾರೆ, ತಪ್ಪನ್ನು ಎಲ್ಲಿ ನಾವು ತಿದ್ದಬೇಕು, ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗಿತೆ ಅಂತ ಹೇಳ್ತಾರೆ. ಒಂದು ಪೆಟ್ಟು ಕೊಡಲಿ, ಏನಾಗೋದಿಲ್ಲ. ತಪ್ಪು ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ಅಮ್ಮನವರು ಹೇಳ್ತಾಯಿದ್ರು, ಪೆಟ್ಟು ತಿಂದ್ಯಾ ಇನ್ನೆರಡು ಕೊಡಬೇಕಿತ್ತು ಅಂತ ಹೇಳ್ತಾಯಿದ್ರು. ನಮಗೆ ಟೀಚರ್ ಪರ, ನಮ್ಮ ಪರ ನಮ್ಮ ಅಮ್ಮನವ್ರು ಮಾತಾಡ್ತಿರ್ಲಿಲ್ಲ, ಅಪ್ಪನವ್ರು ಮಾತಾಡ್ತಿರ್ಲಿಲ್ಲ. ಏನೋ ಮಾಡಿರಬೇಕು ನೀನು, ಅದಕ್ಕೆ ನಿಮಗೆ ಪೆಟ್ಟು ಬಿದ್ದಿದೆ ಅಂತ ಹೇಳ್ತಾಯಿದ್ರು. ಆದರೆ ಈಗಿನ ಕಾಲದ ಪೋಷಕರಾಗಲ್ಲ ಅಲ್ವಾ? ಒಂದು ಪೆಟ್ಟು ಬಿದ್ದರೆ ಸಾಕು, ಮಾರನೇ ದಿವಸ ಹೇಗೆ ಹೊಡೆದ್ರಿ ನನ್ನ ಮಗುವಿಗೆ ಅಂತ ಕೇಳ್ತಾರೆ ಅಲ್ವಾ? ಆಗ ಏನು ಮಾಡಬೇಕು ಟೀಚರ್ಸಿಗೆ, ಅಯ್ಯೋ ನನಗೆ ಯಾಕಾದರೂ ಈ ಶಿಕ್ಷಕ ವೃತ್ತಿ ಬೇಕೋ ಅನ್ನುವಂತಹ ಒಂದು ಮನೋಭಾವನೆ ಟೀಚರ್ಸ್ ಹತ್ರ ಬರಬಾರ್ದು. ಅದಕ್ಕೋಸ್ಕರ ಇವತ್ತೊಂದು ಒಳ್ಳೆಯ ಸ್ಕೂಲಲ್ಲಿ ಇದ್ದೇನೆ ಅನ್ನುವಂತಹ ಹೆಮ್ಮೆ ನನಗಿದೆ. ಇನ್ನಷ್ಟು ಈ ನಮ್ಮ ವಿದ್ಯಾರಣ್ಯ ಇಂಗ್ಲೀಷ್ ಮೀಡಿಯಂ ಸ್ಕೂಲು ಉತ್ತರೋತ್ತರ ಅಭಿವೃದ್ಧಿಯನ್ನು ಹಿಡ್ಕೊಳ್ಳಿ, ಪಡೀಲಿ ಆದಷ್ಟು ತುಂಬ ಸಂಖ್ಯೆಯಲ್ಲಿ. ಯಾಕಂದರೆ ನೀವು ಹೇಳಿದಾಗ ಬೇರೆಯವರು ಶಾಲೆಯ ಒಂದು ಅಭಿವೃದ್ಧಿ ಹೇಗಿದೆ ಅಂತ ಹೇಳುವಾಗ ನೀವು ಹೇಳಬೇಕು ತುಂಬ ಚೆನ್ನಾಗಿದೆ ಅನ್ನುವಂಥದ್ದು ನಿಮ್ಮ ಬಾಯಿಂದ ಬರಬೇಕು. ಅದು ಮ್ಯಾನೇಜ್ಮೆಂಟ್ನವರಾಗಲಿ ಟೀಚರ್ಸ್ ಆಗಿ ಹೇಳುವಂಥದ್ದಲ್ಲ. ಈಗ ನಾನು ಒಬ್ಬಳು ಪೋಷಕರು, ನಮ್ಮ ಸ್ಕೂಲಲ್ಲಿ ಏನಾಗ್ತಾ ಇದೆಯೋ ನಾನು ಪಾಸಿಟಿವ್ ಹೇಳಿದರೆ ಮಾತ್ರ ನಮ್ಮ ಸ್ಕೂಲಿಗೆ ಮಕ್ಕಳನ್ನು ಹಾಕ್ತಾರೆ. ನಾವೇ ನೆಗೆಟಿವ್ ಮಾತಾಡಿದರೆ ಅಲ್ವಾ? ಹಾಗಾಗಿ ಕುಟುಂಬ ಥರ ಇರುವಂತಹ ನಾವೆಲ್ಲರೂ ಒಂದು ಕುಟುಂಬ ಥರ, ಶಿಕ್ಷಕರಿರಲಿ, ಮ್ಯಾನೇಜ್ಮೆಂಟ್ ಇರಲಿ, ಪೋಷಕರಿರಲಿ, ನಮ್ಮ ಮುದ್ದು ಪುಟಾಣಿಗಳಿರಲಿ, ಅವುಗಳು ಈಗಷ್ಟೇ ಅರಳುವ ಹೂಗಳು. ಅವರಿಗೆ ಅವರನ್ನು ಚಂದದ ಹೂಗಳನ್ನು ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಲ್ಲಿ
ಡೇಯಲ್ಲಿ ಫಸ್ಟ್ ಆಫ್ ಆಲ್ ನಮ್ಮೆಲ್ಲ ಕಿಂಡರ್ ಗಾರ್ಡನ್ ವಿದ್ಯಾರ್ಥಿಗಳಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ, ಅವರ ಸ್ಕೂಲ್ ಲೈಫಿನ ಇನ್ನೊಂದು ಹಂತಕ್ಕೆ ತೇರ್ಗಡೆ ಹೊಂದ್ತಾರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಕಿಂಡರ್ ಗಾರ್ಡನ್ನ ಬಿಟ್ಟು ಫಸ್ಟ್ ಸ್ಟ್ಯಾಂಡರ್ಡಿಗೆ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಂದ ಹೋಗ್ತಾ ಇದ್ದಾರೆ. ನನ್ನೆಲ್ಲ ಪ್ರೀತಿಯ ಪೋಷಕರಿಗೆ, ನೀವು ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್ನ ಮೇಲೆ ನಂಬಿಕೆಯನ್ನಿಟ್ಟು, ವಿದ್ಯಾರಣ್ಯ ಆಂಗ್ಲ ಮಾಧ್ಯಮ ಶಾಲೆಯ ಮೇಲೆ ವಿಶ್ವಾಸವನ್ನಿಟ್ಟು ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಯಲ್ಲಿ ದಾಖಲಾತಿಯನ್ನು ಮಾಡಿದ್ದೀರಿ. ನಿಮ್ಮೆಲ್ಲರ ಎಕ್ಸ್ಪೆಕ್ಟೇಷನ್ಗೆ ಸರಿಯಾಗಿ ನಮ್ಮೆಲ್ಲರೂ ಟೀಚರ್ಸ್ ಎಫರ್ಟ್ ಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ ನಮ್ಮ ಸಂಸ್ಥೆ ಯಾವ ರೀತಿ ಬದಲಾವಣೆಗಳಾಗ್ತಾ ಇದೆ. ನಿಮ್ಮ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಬೇರೆ ಬೇರೆ ಯೋಚನೆಗಳನ್ನು, ಯೋಜನೆಗಳನ್ನು ನಾವು ಮ್ಯಾನೇಜ್ಮೆಂಟ್ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅದು ಕಾರ್ಯರೂಪಕ್ಕೆ ಬರುತ್ತೆ ಅನ್ನೋದನ್ನು ಹೇಳ್ತಾ, ನಿಮ್ಮ ಮಕ್ಕಳ ಹಿತದೃಷ್ಟಿಯಿಂದ ನಿಮ್ಮ ಮಕ್ಕಳಿಗೋಸ್ಕರ ನಮ್ಮ ಟೀಚರ್ಸ್ ಸದಾ ದುಡಿತಾರೆ. ಅವರ ಹಿಂದೆ ಮ್ಯಾನೇಜ್ಮೆಂಟ್ ನಾವು ಸದಾ ಇರ್ತೇವೆ. ಇಲ್ಲಿ ಅಡ್ಮಿಷನ್ ಆಗಿರುವ ಪ್ರತಿಯೊಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯು ಕೂಡ ನಮಗೆ ಇಂಪಾರ್ಟೆಂಟ್. ಅವರನ್ನು ನಮ್ಮ ಮನೆ ಮಕ್ಕಳ ಥರ ನಾವು ನೋಡ್ಕೊಳ್ತೇವೆ ಅನ್ನೋದನ್ನು ಹೇಳ್ತಾ, ಇವತ್ತು ವಂದನ ರೈ ಅವರು ಈಗಾಗಲೇ ಸ್ವಲ್ಪ ಮಾತನಾಡಿದ್ದಾರೆ, ಮತ್ತು ನಿಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡಲಿಕ್ಕಿದ್ದಾರೆ. ಅವರು ನಮ್ಮ ಪೋಷಕರಿಗೂ ಇನ್ಸ್ಪಿರೇಷನ್. ಅದೇ ರೀತಿ ಇಲ್ಲಿ ಕುಳಿತಿರುವ ಅದೆಷ್ಟೋ ಜನ ಟೀಚರ್ಸಿಗೂ ಕೂಡ ಇನ್ಸ್ಪಿರೇಷನ್ ಅವರು. ನನ್ನೆಲ್ಲ ಪ್ರೀತಿಯ ಟೀಚರ್ಸ್ ಇಲ್ಲಿ ಇದ್ದೀರಿ, ನೀವು ವಂದನಾ ರೈ ಅವರಿಂದ ಇನ್ಸ್ಪೈರ್ ಆಗಬೇಕು. ನಾವು ಅವರನ್ನು ಇವತ್ತು ಇಲ್ಲಿ ಕರೆಸಿರೋದು ಮಕ್ಕಳನ್ನ ಮೋಟಿವೇಟ್ ಮಾಡಲಿಕ್ಕೆ, ಪೇರೆಂಟ್ಸ್ನ ಮೋಟಿವೇಟ್ ಮಾಡಲಿಕ್ಕೆ, ಅದ್ರ ಜೊತೆ ನಮ್ಮ ಟೀಚರ್ಸನ್ನ ಮೋಟಿವೇಟ್ ಮಾಡಲಿಕ್ಕೆ. ನಾವೆಲ್ಲ ನಮ್ಮ ಟ್ರೆಡಿಷ್ನಲ್ ವೇ ಆಫ್ ಟೀಚಿಂಗನ್ನು ಬಿಟ್ಟು ಬೇರೆ ರೀತಿಯಲ್ಲಿ ವಿದ್ಯಾರ್ಥಿಗಳನ್ನು ನಮ್ಮತ್ತ ಹೇಗೆ ಸೆಳಿಬೋದು, ಕ್ರಿಯೇಟಿವ್ ವೇಯಲ್ಲಿ ಹೇಗೆ ಟೀಚ್ ಮಾಡ್ಬೋದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ವಂದನಾ ರೈ ಅವರ ಟೀಚಿಂಗ್. ಹಾಗಾಗಿ ಪುಟಾಣಿ ಮಕ್ಕಳಿಗೆ ನೀವು ನಮ್ಮ ಟೀಚರ್ಸ್ ಕೂಡ ವಂದನಾ ರೈ ಅವರಿಂದ ಪ್ರೇರಿತರಾಗಿ ನಿಮ್ಮ ನಿಮ್ಮ ವೇ ಆಫ್ ಕ್ರಿಯೇಟಿವಿಟಿಯನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಮುಂದಿನ ದಿನದಲ್ಲಿ ತೋರಿಸ್ತೀರಿ ಅನ್ನೋದನ್ನು ಕೂಡ ನಾನು ನಂಬಿದ್ದೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಜೊತೆ ಎಲ್ಲ ಸಂದರ್ಭದಲ್ಲೂ ಭಾಳ ಸ್ಟ್ರಾಂಗ್ ಆಗಿ ನಿಂತಿರುವ ನನ್ನೆಲ್ಲ ಪ್ರೀತಿಯ ಪೋಷಕರಿಗೆ ವಂದಿಸ್ತಾ, ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಸಹಕಾರಗಳನ್ನು ಇದೇ ರೀತಿ ನಾವು ಮ್ಯಾನೇಜ್ಮೆಂಟ್ ಬಯಸ್ತೇವೆ ಅಂತ ಹೇಳಿ.
ಮೊದಲನೇದಾಗಿ ಇವತ್ತು ಒಂದು ಸ್ಟೇಜ್ನ ಸ್ಕೂಲ್ ಬಿಫೋರ್ ಸ್ಕೂಲ್ ಇರುವಂಥ ಸ್ಟೇಜಿನ ಹಂತವನ್ನು ದಾಟಿದ ಎಲ್ಲ UKG ಮುಗಿಸಿ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಗೆ ಒಂದನೇ ಸ್ಟ್ಯಾಂಡರ್ಡ್ ಫಸ್ಟ್ ಸ್ಟ್ಯಾಂಡರ್ಡಿಗೆ ಅಡ್ಮಿಟ್ ಆಗಲಿಕ್ಕಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಗ್ರ್ಯಾಜುಯೇಷನ್ ಆಗಿದ್ದವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೇನೆ. ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ ಅಂದರೆ ನಾವು ಡಿಗ್ರಿ ಆದಮೇಲೆ BSc, BA, BCom ಆದಮೇಲೆ ನಾವು MSc ಮಾಡುವಾಗ ಮ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ ಮಾಡ್ತಿದ್ರು. ಅಲ್ಲಿ ತನಕ ಗ್ರ್ಯಾಜುಯೇಷನ್ ಡೇ ಅಂತ ನಮ್ಮ ಕಾಲದ ಎಜುಕೇಷನ್ ನಮ್ಗೆ ಗೊತ್ತಿರಲಿಲ್ಲ. MScಗೆ ಮಾಡ್ತಾ ಇರುವಾಗ ನಾವೆಲ್ಲ ಮಂಗಳೂರು ಯೂನಿವರ್ಸಿಟಿ ಇದ್ದಾಗ ಗ್ರ್ಯಾಜುಯೇಷನ್ ಡೇ ಮಾಡ್ತಾಯಿದ್ರು ನಮಗೆಲ್ಲ. ಆಗ ನಾವು BSc ಆದವ್ರಿಗೆ ಇಂಥ ಕೋಟ್ ಹಾಕ್ತಿರ್ಲಿಲ್ಲ, ರ್ಯಾಂಕ್ ಹೋಲ್ಡರ್ಸಿಗೆ ಕೋಟ್ ಹಾಕ್ತಿದ್ರು, ಸ್ಟೇಜಿಗೆ ಕರಿತಿದ್ರು, ಗವರ್ನರ್ ಬರ್ತಿದ್ರು, ಪ್ರೆಸೆಂಟೇಷನ್ ಸರ್ಟಿಫಿಕೇಟ್ ಪ್ರೆಸೆಂಟ್ ಮಾಡ್ತಿದ್ರು. ಆ್ಯಂಡ್ MSc ಆದ ವಿದ್ಯಾರ್ಥಿಗಳು ಅಲ್ಲೇ ಇರ್ತಿದ್ರು, ಅವ್ರಿಗೆ ಸಪ್ರೇಟಾಗಿ ಸರ್ಟಿಫಿಕೇಟ್ ಕೊಡ್ತಿದ್ರು. ನಾವೆಲ್ಲ ಡಿಗ್ರಿ ಆದವರಿಗಾದರೆ ಅಲ್ಲಿ ಡಿಗ್ರಿ ಸರ್ಟಿಫಿಕೇಟನ್ನು ಮತ್ತೆ ತೊಗೊಳ್ಬೇಕಿತ್ತು. ಇಂಥ ಒಂದು ಆ ಕಾಲದ ವ್ಯವಸ್ಥೆ. ವಂದನರ ಹೇಳಿದರು ಡೇ ಬೈ ಡೇ ಚೇಂಜ್ ಆಗಬೇಕು ಅಂತ ಹೇಳಿದ್ವಿ. ಅದಕ್ಕೋಸ್ಕರ ಇವತ್ತು ನಾವು ಚೇಂಜ್ ಆಗ್ತಾಯಿದ್ದೆವು. ಕಿಂಡರ್ ಗಾರ್ಟನ್ ಸ್ಟೇಜಲ್ಲಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಇವತ್ತು ಅನಿವಾರ್ಯ, ಇದು ವೆರಿ ಎಸೆನ್ಷಿಯಲ್. ಇವತ್ತಿನ ಕಾಲಘಟ್ಟಕ್ಕೆ ಸರಿಯಾಗಿ ನಾವು ಎಜುಕೇಷನ್ನ ಅಪ್ಡೇಟ್ ಮಾಡಲಿಲ್ಲ ಅಂದರೆ ನಾವು ಸವಕಲು ನಾಣ್ಯ ಆಗ್ತೇವೆ, ಒಂದು ರೂಲ್ಡ್ ಔಟ್ ಆಗ್ತೇವೆ. ಇವತ್ತಿಗೆ ಸರಿಯಾಗಿ ನಾವು ಚೇಂಜಸ್ ಆಗ್ತಾ ಹೋಗಬೇಕಾಗುತ್ತೆ. ಅದು ಎಜುಕೇಷನ್ ಇರಲಿ, ಇನ್ನೊಂದು ಯಾವುದೇ ವ್ಯವಸ್ಥೆ ಇರಲಿ. ಆ ನಿಟ್ಟಿನಲ್ಲಿ ನಾವು ಒಂದು ಶಿಕ್ಷಕರೇ ಮಾಡಿದ ಒಂದು ಸಂಸ್ಥೆ ಇವತ್ತು every year by year change ಆಗ್ತಾ ಇದ್ದೇವೆ. Every year by year best quality teachers ಬರ್ತಾ ಇರ್ತಾರೆ, ಅವರು ಬೆಸ್ಟ್ ಕ್ವಾಲಿಟಿ ಎಜುಕೇಷನ್ ಸೊಸೈಟಿಗೆ ಕೊಡ್ತಾ ಇದ್ದಾರೆ. ಇದು ಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ತುಂಬ ಚೆನ್ನಾಗಿ ನಡೀತಾ ಇದೆ ಅನ್ನುವ ತುಂಬ ಸಂತೋಷ ಇದೆ ನಮಗೆ.
ಇಂಥ ರಿಮೋಟ್ ಪ್ಲೇಸಲ್ಲಿಯೂ ಸಹ ನಮಗೆ ವಿದ್ಯಾರ್ಥಿಗಳು ಇವತ್ತು ನರ್ಸರಿಗೆ, LKG, UKGಗೆ ಒಂದು 60ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳಿಲ್ಲಿ ನಮ್ಮಲ್ಲಿ ಅಡ್ಮಿಷನ್ ಮಾಡಿದ್ದಾರೆ ಅಂದರೆ ನಮ್ಮ ಮೇಲೆ ತುಂಬ ಪ್ರೀತಿ, ವಿಶ್ವಾಸ, ಭರವಸೆ ಇಟ್ಟಿದ್ದೀರಿ. ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಇಲ್ಲಿನ ಊರಿನ ಎಲ್ಲ ಪಾಲಕರಿಗೂ ರಕ್ಷಕರಿಗೂ ಋಣಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ಮೇಡಮ್ ಹೇಳಿದರು, ಶಿಕ್ಷಕರು ಅಷ್ಟು
ಜಂಪ್ ಮಾಡಿ ಹೇಳಬೇಕು, ಹಿಪ್ ಹಿಪ್. ಈಗ ಗೊತ್ತಾಯ್ತು ಊಟ ಮಾಡಿದ್ದೀರಿ, ತಿಂಡಿ ತಿಂದಿದ್ದೀರಿ ಅಂತ. ಎಸ್, ಹೋಗೋಣವಾ? ಚಂದ ಮಾಡಿ ಈಗ ಸ್ಟೇಜ್ ಮೇಲೆ ಹತ್ತಬೇಕು ನೀವು, ಆಯಿತಾ? ಡ್ಯಾನ್ಸ್ ಮಾಡೋಣವಾ? ಎಸ್, ಹೋಗಿ ಮೇಲೆ ಹೋಗಿ, ಮೇಲೆ ಹೋಗಿ.
Smile on our face, with love in our hearts, with joy in our life, we welcome you this day. With smile on our face, with love in our hearts, with joy in our life, we welcome you this day. We are glad you are here. We are glad you have come. We are glad you are here. We are glad you have come. 1, 2, 3, let's give a cheer. Yeah, Benvenuta! Hearty welcome, happy welcome, cheerful welcome, great welcome, joyous welcome, gracious welcome, lovely welcome, warm welcome. May God bless you, may He always guide you, may He hold you through, may your wishes all come true. May God bless you, may He always guide you, may He hold you through, may your wishes all come true. We are glad you are here. We are glad you have come. We are glad you are here. We are glad you have come. 1, 2, 3, let's give a cheer. Yeah, Benvenuta! Hearty welcome, happy welcome, cheerful welcome, great welcome, joyous welcome, gracious welcome, lovely welcome, warm welcome.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಮರಕಾತನವರತ್ನ ವಜ್ರ ಹರಳು ಕೆತ್ತಿಸಿದ ದ್ಯುಮಣಿ ಮರಕಾತನವರತ್ನ ವಜ್ರ ಹರಳು ಕೆತ್ತಿಸಿದ ದ್ಯುಮಣಿ ಕಿರಣ ಮುಕುಟ ಧರಿಸಿರ ಶಿರದಲ್ಲಿ ಕಿರಣ ಮುಕುಟ ಧರಿಸಿರ ಶಿರದಲ್ಲಿ ಸರಿ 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 ಸರಿದಾಡುತ್ತ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯಾರಾಕಾಶದಲ್ಲಿ ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯಾರಾಕಾಶದಲ್ಲಿ ದುಮ್ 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 ದುಬಿ ನುಡಿಸೇ ದುಮ್ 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 ದುಬಿ ನುಡಿಸೆ ಬಂದೇ ಈಗೋ ಬಂದೇ ಬಂದೆ ಬಂದೆನುತ ಡಿಡಿಯಾಡ್ಯಾನೆ ರಂಗ
ಹೆಲೋ, ಹಾಯ್, ಗಟ್ಟಿ ಹಿಪ್ ಹಿಪ್. ಎಲ್ಲುಂಟು ಹುರ್ರೆ, ಕೈ ಕಾಲು ಎಲ್ಲ ಮೇಲೆ. Ready, 1 2 3, hip hip. ಎರಡು ಕಾಲು ಮೇಲೆ ಬರಬೇಕು. Hip hip. ಹಾ, ಇನ್ನೊಂದ್ಸಲ ಯಾರ್ದು ಮೇಲೆ ಹೋಗೋದು ನೋಡುವ ಕಾಲು, ಆಯ್ತಾ? Ready, 1 2 3, hip hip. Sound ಕೊಡಿ ಚೂರು. ಎಸ್, ರನ್. ಸೌಂಡ್ ಬರಲಿ. ಈಗ ಓಡಬೇಕು. ಕೈ ಎರಡು ಮೇಲೆ ಮಾಡಿ. ಹಾ, ಹೋಗಿ. ಎಸ್, ಹೋಗಿ, ಎರಡು ಕೈ ಮೇಲೆ. ಕ್ಲಾಪ್.
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ.
ಜನ್ಮ ಪೂರ್ತಿ ಹಾಡಿದರು ಪದವೇ ಮುಗಿಯಲ್ಲ.
ಅಮ್ಮ ಅಮ್ಮ, I love you. Stop.
ಅಮ್ಮ.
ನಂಬರ್ ಓಡಿ. ಹಾಂ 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 ನೋಡಿ. ಹಾಂ ಹಾಂ, ಐದೇ ಐದು, ಓನ್ಲಿ ಐದು ಐದು. 1 2 3 4 5 6 ಆಯಿತು. ಹಾಂ, ಐದು ಜನ ಒಟ್ಟಾಗಿ ಯಾರು ಉಳಿತಾರೆ ಅವರನ್ನು ಹೋಗಿ ಹುಡ್ಕೊಳ್ಳಿ. ಇಲ್ಲಿ ಎಷ್ಟು ಜನ ಇದ್ದೀರಾ? ಬೇಗ ಬೇಗ ಒಟ್ಟಾಗಿ. 3 4 5 ಆಯ್ತಲ್ಲ. ಹಾಂ, ಅಲ್ಲೊಂದು, ಅಲ್ಲಿ ಯಾರಾಯ್ತು? ಒಂದು ಮಗು ಕೌಂಟ್ ಆಗ್ತದಲ್ಲ ಅಲ್ಲಿ. ಎಲ್ಲಿಗೆ? ನಿಮ್ಮ ಮಗು ಕೌಂಟ್ ಆಗ್ತದಲ್ಲ. ಹೌದು ಹೌದು, ಅವ್ರ ಮಗು ಕೌಂಟ್ ಆದರೆ ನೀವಾಗೋದಿಲ್ಲ. ಇಲ್ಲಿ ಎಷ್ಟು ಜನ ಇದ್ದಾರೆ? 1 2 3 4 5. ಅಲ್ಲಿ 6 ಆಯಿತು, ಮಗು ಉಂಟು. ಅಲ್ಲ 6 ಆಯಿತು. ಆ ಮಗು ಇದ್ದವ್ರು ಮಗುನ ನಮ್ಮನ್ನು ಸಪ್ರೇಟ್ ಮಾಡಿ. ಓ, ಇಲ್ಲೊಂದುಂಟು ಮಗು. ಮಗು ಇದ್ದವ್ರು ಬನ್ನಿ. ಮಗು ಆಟಕ್ಕಿಲ್ವಾ? ಮಗು ಆಟಕ್ಕೆ ಬೇಡವಾ? ತಲೆ ನಾವು ಇದು ಮಾಡೋದು ಬೇಡವಾ? ನಿಮ್ಮನ್ನು ಮಾತ್ರ ಸಾಕಾ? ಎಸ್, ಹೋಗಿ ಹಾಗಾದ್ರೆ ಅದಕ್ಕೇನೆ. ಹಾಂ, ಇನ್ನೊಂದು ಮಗುನ ತಗೊಂಡು ಬಂದ್ರು ಅವರು. ರೆಡಿಯಾ? ಆಟ ಗೊತ್ತಾಯ್ತಲ್ಲ ನಿಮಗೆ? Yes, music please. Ready? ನೀವು ಎಂಜಾಯ್ ಮಾಡಿ, ಕ್ಲಾಪ್ ಹೊಡೀರಿ. ನಿಮ್ಮ ಮಕ್ಕಳು ನಿಮ್ಮನ್ನು ನೋಡಿ ಖುಷಿ ಪಡ್ತಾರೆ ಅವ್ರು. ಹೋಗಿ.
ಜಗವೇನೆ ನಿನ್ನಯ ಮಳ್ಳಲ್ಲಿ ಜನ್ಮವೆಲ್ಲ ಕಳೆಯುವೆ ನಾನೆಲ್ಲಿ ಬಿಳಿತನ ಗೆಳೆತನ ಓ ಮಾಮಿಜಿಯ.
Clap. Stop. 10. 10 10 10 10. Number 10. ಉಳ್ದವ್ರು ಈ ಕಡೆ ಬನ್ನಿ, ಉಳ್ದವ್ರು ಈ ಕಡೆ ಬನ್ನಿ. ಕೌಂಟ್ ಮಾಡಿ. ಎಷ್ಟು ಜನ ಆಯಿತು? ಮಗು ಇಲ್ಲ, ಮಗು ಇಲ್ಲ, ಮಗುನ ಸೇರಿಸ್ಬೇಡಿ. 9 ಹೇಳ್ಕೊಳ್ಳಿ ಆ ಕಡೆಯಿಂದ ಒಂದನ್ನು. ಹಾಂ, ನಿಮ್ಮದೆಷ್ಟಾಯಿತು? 10. ನಿಮ್ಮದು? ನಿಮ್ಮದು 9 ಅಂತೆ. ಅವರು ಔಟ್ ಆದರು. ಎಸ್, ಬನ್ನಿ. ಒಂದೇ ಒಂದು ಬಂದಿದ್ರೆ ಅಲ್ಲಿ ಜಾಯ್ನ್ ಆಗ್ತಿದ್ರೆ. Yes, continue music please. ಜೋರಾದ ಚಪ್ಪಾಳೆ ಅಮ್ಮನವರಿಗೆ. ಓಡಿ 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 ಓಡಿ. I love you. Yes, stop. Number 7. ದೂರ ನೋಡಿ, ನೀವು ಈ ಕಡೆಯಿಂದಲೇ ಹೋಗಬೇಕು, ನೀವು ಈ ಕಡೆಯಿಂದಲೇ ಹೋಗಬೇಕು, ನೀವು ಆ ಕಡೆಯಿಂದಲೇ ಹೋಗ್ಬೇಕು, ನೀವು ಆ ಕಡೆಯಿಂದಲೇ ಹೋಗ್ಬೇಕು. ಎಸ್, ಈ ಕಡೆ ಹೋಗಿ. ರೆಡಿ, ಹೋಗಿ. ದೂರ ದೂರ ಮೇಡಮ್, ದೂರ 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 ದೂರ. ನನ್ನನ್ನು ನೋಡಬೇಡಿ, ನನ್ನನ್ನು ನೋಡಬೇಡಿ, ಆಚೆ ಹೋಗಿ. ದೂರ ದೂರ ನೋಡಿ, ಇಲ್ಲಿಂದ ಹೋಗಬೇಕು, ಇಲ್ಲಿಂದ ಇಲ್ಲಿ ಬಂದು ಹೋಗಬೇಕು. ನೀವು ಅಲ್ಲಿ ಹೋಗಿ, ಇವರ ಹತ್ರ ಹೋಗಿ ಹೋಗ್ಬೇಕು. ಇಲ್ಲಿ ಬನ್ನಿ, ಇಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅವರ ಹತ್ರ. ಹಾಂ ಮೇಡಮ್, ನೀವು ಇಲ್ಲಿ ಬರಬೇಕು, ಇಲ್ಲಿ ಬನ್ನಿ. ದೂರ ದೂರ.
Se mueve para, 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 se mueve para.
ಹೋಗಿ ಹೋಗಿ.
Esta es la Marta más loca que hay.
2. S, ಹಾಂ, ಕಂಗ್ರ್ಯಾಚುಲೇಷನ್ಸ್. ಬನ್ನಿ, ನಿಮ್ಮ ಹೆಸರೇನು?
ಹಾಂ, ಸುಜಾತ. ನಿಮ್ಮ ಮಗುದ ಹೆಸರೇನು? ಅನ್ಶಿಕಾ. ಎಲ್ಲಿದ್ದಾಳೆ ಅನ್ಶಿಕಾ? ಹಾಂ, ಖುಷಿ ಆಯ್ತಾ? ಚಪ್ಪಾಳೆ ನೋಡುವ ಒಂದು ಚಪ್ಪಾಳೆ ಹಾಕಿ ಅಮ್ಮನಿಗೆ. ಬನ್ನಿ. ನಿಮ್ಮ ಹೆಸರೇನು?
ಪ್ರಭಾವತಿ.
ನಿಮ್ಮ ಮಗುನ ಹೆಸರು?
ವೀಕ್ಷಾ.
ಯುವೀಕ್ಷಾ. ಯುವೀಕ್ಷಾ ಎಲ್ಲಿದ್ದಾಳೆ? ಎಸ್, ಖುಷಿ ಆಯ್ತಾ? ಎಸ್, ನೆಕ್ಸ್ಟ್ ನಿಮ್ಮದು?
ಸಂಗೀತ.
ಸಂಗೀತ. ಎಲ್ಲಿದ್ದಾರೆ ಬಾಬು? ತಸ್ಮೈ. ಎಲ್ಲಿ? ಅಲ್ಲಿ ಅಲ್ಲ ತಾಶ್, ಅದಕ್ಕೆ ನಾಚಿಕೆ ಆಗ್ತಾ ಉಂಟು. <laughs> ಎಸ್, ಕಂಗ್ರ್ಯಾಚುಲೇಷನ್ಸ್. ಇದೊಂದು ಟೀಮ್ ವರ್ಕ್ ಆಯಿತಾ ಬಾಬಾ? ನಿಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಹೇಳ್ತೀರಿ, ಆಮೇಲೆ ಏನು ಮಾಡ್ತೀರಿ? ಸ್ವಲ್ಪ ಏನಾದರೂ ಮಾಡಿದ್ರೆ ಅವ್ರನ್ನ ತಳ್ಳಿ ಬಿಡ್ತೀರಿ ಅಲ್ಲಲ್ವಾ? ತಳ್ಳಿ ಬಿಡಲಿಕ್ಕಿಲ್ಲ. ನೀವು ಒಗ್ಗಟ್ಟಲ್ಲಿ ಏನು ಓದೋದಾದರೂ ಏನು ಬರೆಯೋದಾದರೂ ಚಂದ ಮಾಡಿ ಫ್ರೆಂಡ್ಸ್ ಜೊತೆ ಆಟ ಆಡಿ ಮಾಡಬೇಕು. Yes, thank you so much. Okay, ಪಪ್ಪನವ್ರು ಬಂದಿದ್ದೀರಲ್ಲ, ಬನ್ನಿ. ಪಪ್ಪನವ್ರು ಬನ್ನಿ. ಪಪ್ಪನವ್ರು ಹೇಳಿ.